ನಮಸ್ಕಾರ ಸ್ನೇಹಿತರೆ, ಅಮೆರಿಕ ಈಗ ಬಳಲಿ ಬೆಂಡಾಗೋಗ್ಬಿಟ್ಟಿದೆ. ಟ್ಯಾರಿಫ್, ಸ್ಯಾಂಕ್ಷನ್, ಪೆನಾಲ್ಟಿ ಅಂತ ಹಾರಾಟ ಚೀರಾಟ ಮಾಡ್ತಾ ಇದ್ದ ಇವರು 24 ಗಂಟೆಗಳಿಂದ ಸೌಂಡೇ ಇಲ್ಲ. ಅಮೆರಿಕದ ವಿದೇಶಾಂಗ ಸಚಿವಾಲಯದಿಂದ ಈಗ ಭಾರತವನ್ನು ಹೊಗಳ್ತಾ ಇದ್ದಾರೆ. ಭಾರತ ನಮ್ಮ ಸ್ಟ್ರಾಟಜಿಕ್ ಪಾರ್ಟ್ನರು, ಅವರಿಗೂ ನಮಗೂ ಯಾವುದೇ ಮನಸ್ತಾಪ ಇಲ್ಲ, ನಾವು ಅವರನ್ನ ವಿರೋಧ ಮಾಡಲ್ಲ. ಅಂದ್ರೆ ಭಾರತದ ಡಿಪ್ಲೊಮಸಿ ಸಕ್ಸಸ್ ಆಗಿದೆ. ಟ್ರಂಪ್ ರ ಟ್ಯಾರಿಫ್ ಮಂತ್ರ ಅವರಿಗೆ ತಿರುಮಂತ್ರ ಆಗಿದೆ. ಈಗ ಅಲ್ಲಿನ ಸಂಸದರು, ಅಮೆರಿಕದ ನಾಗರಿಕರು ಕೇಳೋ ಪ್ರಶ್ನೆಗಳಿಗೆ ಟ್ರಂಪ್ಗೆ ಮತ್ತು ಅವರ ಅಧಿಕಾರಿಗಳಿಗೆ ಉತ್ತರ ಕೊಡೋದಕ್ಕೆ ಆಗ್ತಾ ಇಲ್ಲ, ತಡಬಡಾಯಿಸ್ತಾ ಇದ್ದಾರೆ. ವಿತ್ ಎಕ್ಸಾಂಪಲ್ ನಾನು ನಿಮಗೆ ವಿವರವಾಗಿ ಹೇಳ್ತೀನಿ. ನಮ್ಮ ಪಕ್ಕದ ಕುತಂತ್ರಿ ಚೀನಾ ಸಹ ಟ್ರಂಪ್ ಮತ್ತು ಅಮೆರಿಕದ ಕಾಲೆಳಿತಾ ಇದೆ. ಚೀನಾದ ವಿದೇಶಾಂಗ ಸಚಿವರು ಹೇಳಿರೋದು ಟ್ರಂಪ್ ಒಬ್ಬ ಬುಲ್ಲಿ ಅಂತ. ನಿಮಗೆಲ್ಲ ಗೊತ್ತೇ ಇದೆ, ಈಗಾಗಲೇ ಟ್ಯಾರಿಫ್ ವಿರುದ್ಧ Brazil, Russia, India, China, Indonesia, South Korea, Japan ಇವೆಲ್ಲ ಸೇರಿ ಘೇರಾವ್ ಹಾಕಿದಾವೆ. ಈಗ ಟ್ರಂಪ್ ಮೇಲೆ ಎಲ್ಲ ಕಡೆಗಳಿಂದ ಒತ್ತಡ ಬೀಳ್ತಾ ಇದೆ. ಹೊರಗಿಂದು ಬಿಡಿ, ಅಮೆರಿಕದ ಒಳಗಿಂದನೇ ಅಲ್ಲಿನ ಜನ ಹಾಕ್ತಾ ಇದ್ದಾರೆ ಒತ್ತಡ. ಅಲ್ಲಿನ ನ್ಯಾಯಾಂಗ ವ್ಯವಸ್ಥೆ ಟ್ರಂಪ್ ವಿರುದ್ಧ ಮುರಿಬಿದ್ದಿದೆ. ಜನ ಅಪ್ಲಿಕೇಶನ್ ಹಿಡಿದು ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಈ ವ್ಯಕ್ತಿ ಇನ್ನೂ ಅಧಿಕಾರದಲ್ಲಿದ್ರೆ ನಮ್ಮ ಜೀವನನ ಬರ್ಬಾದ್ ಮಾಡ್ಬಿಡ್ತಾರೆ ತಾರೀಫ್ ಹೆಸರಲ್ಲಿ. ಅರ್ಥಶಾಸ್ತ್ರದ ಸಾಮಾನ್ಯ ಜ್ಞಾನನೂ ಇಲ್ಲ. ಟ್ಯಾರಿಫ್ ಹಾಕೋದ್ರಿಂದ ವಸ್ತುಗಳ ಬೆಲೆ ಅಮೆರಿಕನ್ನರಿಗೆ ಜಾಸ್ತಿ ಆಗುತ್ತೋ ಹೊರತು ಅದನ್ನು ಮಾರೋರ ಮೇಲೆ ಯಾವುದೇ ಎಫೆಕ್ಟು ಆಗೋದಿಲ್ಲ. ನಾವೇನ್ ಜೀವನ ಮಾಡಬೇಕಾ ಬೇಡವಾ? ದಯಮಾಡಿ ಇವರಿಂದ ನಮಗೆ ರಕ್ಷಣೆ ಕೊಡಿ, ಈ ಟಾರಿಫ್ ಎಲ್ಲ ಬೇಡ ಅಂತೇಳಿ ಸುಪ್ರೀಂ ಕೋರ್ಟ್ ಕದ ತಟ್ತಾ ಇದ್ದಾರೆ ಅಲ್ಲಿನ ನಾಗರಿಕರೀಗ. ಇಡೀ ಪ್ರಪಂಚದಾದ್ಯಂತ ಸಿಕ್ಕ ಸಿಕ್ಕ ದೇಶಗಳ ಮೇಲೆಲ್ಲ ಟ್ಯಾರಿಫ್ ಹಾಕೋ ಅಧಿಕಾರ ಇವರಿಗೆ ಇದೆಯಾ? ಟ್ಯಾರಿಫ್ ಅಸ್ತ್ರ ಇರೋದು ಯಾಕೆ? ಶತ್ರು ದೇಶದ ಮೇಲೆ ಟ್ಯಾಕ್ಸ್ ಜಡಿದು ಅವರ ವಸ್ತುಗಳು ಅಮೆರಿಕ ಮಾರುಕಟ್ಟೆ ಪ್ರವೇಶ ಮಾಡದಂತೆ ನಿರ್ಬಂಧ ಹೇರೋದಕ್ಕೆ ಬಳಸುವ ಒಂದು ಅಸ್ತ್ರ. ಆದ್ರೆ ಈ ವ್ಯಕ್ತಿ ಅದನ್ನ ಎಲ್ಲ ದೇಶಗಳ ಮೇಲೂ ಬಳಸ್ತಾ ಇದ್ದಾರೆ. ಶತ್ರು ಮಿತ್ರ ಒಂದೂ ಡಿಫ್ರೆನ್ಸ್ ಗೊತ್ತಿಲ್ಲ. ಟ್ಯಾರಿಫ್ ಹಾಕೋದೇನಕ್ಕೆ? ಸ್ವದೇಶಿ ವಸ್ತುಗಳಿಗೆ ಪ್ರಮೋಷನ್ ಮಾಡಿ ವಿದೇಶಿ ವಸ್ತುಗಳು ಜಾಸ್ತಿ ಮಾರುಕಟ್ಟೆ ಪ್ರವೇಶ ಮಾಡೋದನ್ನ ತಡೆಯೋದಿಕ್ಕೆ. ಸ್ವದೇಶಿ ವಸ್ತುಗಳು ಕಡಿಮೆ ದರಕ್ಕೆ ಸಿಕ್ಕು ವಿದೇಶಿ ವಸ್ತುಗಳ ಬೆಲೆ ಜಾಸ್ತಿ ಆಗೋದ್ರಿಂದ ಜನ ಸಹಜವಾಗಿ ಸ್ವದೇಶಿ ವಸ್ತುಗಳನ್ನ ಪರ್ಚೇಸ್ ಮಾಡೋದಕ್ಕೆ ಮುಂದಾಗ್ತಾರೆ. ಇದು ಟಾರಿಫ್ ನ ಜನರಲ್ ನಾಲೆಡ್ಜ್. ಈ ವ್ಯಕ್ತಿ ಪುಟಿನ್ ಜೊತೆಗೆ ಸರಿ ಇಲ್ಲ, ಜಿನ್ಪಿಂಗ್ ಜೊತೆಗೆ ಸರಿ ಇಲ್ಲ ಅಂದ ಮಾತ್ರಕ್ಕೆ ತನ್ನ ದೇಶದ ಹಿತಾಸಕ್ತಿಯನ್ನು ಬಲಿ ಕೊಟ್ಟು ಟಾರಿಫ್ ಹಾಕೋದಾ? ಪ್ರಪಂಚಕ್ಕೆ ಟಾರಿಫ್ ಹಾಕೋದಕ್ಕೆ ಹೊರಟ್ರೆ ಇದು ಅನ್ಕಾನ್ಸ್ಟಿಟ್ಯೂಷನಲ್ ಆಗುತ್ತೆ, ಇಲ್ಲಿಗಲ್ ಆಗುತ್ತೆ. ಹಂಗಾಗೆ ಟ್ರಂಪ್ ರ ಮೇಲೆ ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ಗಳನ್ನ ಜಡ್ದಿರೋದು. ಈಗ ಸಂಸತ್ತಲ್ಲಿ, ಅಮೆರಿಕದ ಕಾಂಗ್ರೆಸ್ ಕಮಿಟಿಗಳಲ್ಲಿ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ ಈ ಟಾರಿಫ್ ವಿರುದ್ಧ. ಒಬ್ಬ ವಿರೋಧ ಪಕ್ಷದ ನಾಯಕಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾರೆ, ಬನಾನಾ ಬಾಳೆಹಣ್ಣನ್ನ ತೋರಿಸಿ ಇದರ ಮೇಲೆ ಎಷ್ಟು ಟಾರಿಫ್ ಹಾಕಿದ್ರ ಹೇಳಿ ಅಂತ. ಆಗ ಆಡಳಿತಾಧಿಕಾರಿ ಹೇಳ್ತಾರೆ 10% ಅಂತ. ನಾವು ಬಿಲಿಯನ್ ಗಟ್ಲೆ ಬನಾನಾಗಳನ್ನ ಬೇರೆ ದೇಶಗಳಿಂದ ಆಮದು ಮಾಡ್ಕೊಳ್ತೀವಿ ಆಹಾರ ಪದಾರ್ಥವಾಗಿ. ಈಗಾಗಲೇ ಇದರ ಮೇಲೆ ವಾಲ್ಮಾರ್ಟ್ 8% ಪ್ರೈಸ್ ಇನ್ಕ್ರೀಸ್ ಮಾಡಿದೆ. ನೀವು 10% ಟ್ಯಾರಿಫ್ ಹಾಕೋದ್ರಿಂದ ಜನರ ಪರಿಸ್ಥಿತಿ ಏನಾಗುತ್ತೆ ಯೋಚನೆ ಮಾಡಿದೀರಾ ಅಂತ ಡೈರೆಕ್ಟ್ ಆಗಿ ಕ್ವಶನ್ ಮಾಡ್ತಾರೆ ಆ ಸಂಸದೆ ಟ್ರಂಪ್ ರ ಅಧಿಕಾರಿಗಳನ್ನ. ಇನ್ನು ಮುಂದುವರೆದು ಈ ಟ್ಯಾರಿಫ್ ನ ಯಾರು ಭರಿಸ್ಬೇಕು, ಹೊರೆ ಯಾರ ಮೇಲೆ ಬೀಳುತ್ತೆ ಹೇಳಿ ಅಂತ. ಆಗ ಟ್ರಂಪ್ ರ ಅಧಿಕಾರಿ ತಡಬಡಾಯಿಸಿ ಬಿಡ್ತಾರೆ. ಯಾಕಂದ್ರೆ ಇದರ ಹೊರೆ ಬೀಳ್ತಾ ಇರೋದು ಜನರ ಮೇಲೆ. ಜನರ ಮೇಲೆ ಅಂದ್ರೆ ಹೊರಗೆ ಬಂದ್ರೆ ಒದೆ ಬೀಳುತ್ತೆ. ಅತ್ತ ದರಿ ಇತ್ತ ಪುಲಿ ಅನ್ನುವ ಪರಿಸ್ಥಿತಿ ಸೃಷ್ಟಿಯಾಗಿದೆ ನೋಡಿ ಈಗ ಅಮೆರಿಕದಾದ್ಯಂತ ಟ್ಯಾರಿಫ್ ಹಾಕಿದ ಹುಚ್ಚಪ್ಪ ಟ್ರಂಪ್ ರಿಂದಾಗಿ. ಈ ವ್ಯಕ್ತಿಗೆ ಯಾವ ಪದಾರ್ಥದ ಮೇಲೆ ಟ್ಯಾರಿಫ್ ಹಾಕ್ಬೇಕು, ಯಾವುದ್ರ ಮೇಲೆ ಹಾಕಬಾರ್ದು ಅನ್ನೋ ಪರಿಜ್ಞಾನನೇ ಇಲ್ಲ. ಅಟ್ಲೀಸ್ಟ್ ಅವರ ದೇಶದಲ್ಲಿ ಬನಾನಾನ ಬೆಳೆದು ಅದಕ್ಕೆ ಆಲ್ಟರ್ನೇಟಿವ್ ಕಂಡುಕೊಂಡ ನಂತರ ತಾನೇ ಹೊರದೇಶದಿಂದ ಬರುವ ಬನಾನಕ್ಕೆ ಟ್ಯಾರಿಫ್ ಹಾಕ್ಬೇಕಾಗಿರೋದು. ಅತಾಪತ ತಳಬುಡ ಒಂದೂ ಅಧ್ಯಯನ ಮಾಡಲ್ಲ. ಹೀರೋದ ರೀತಿ ಪತ್ರಿಕಾಗೋಷ್ಠಿ ಮಾಡಿ ಇಂತಿಂತ ದೇಶಕ್ಕೆ ಇಷ್ಟಿಷ್ಟು ಟ್ಯಾರಿಫ್ ಅಂತ ಅನೌನ್ಸ್ ಮಾಡಿಬಿಡೋದು. ಈಗ ಅರ್ಥ ಆಗ್ತಾ ಇದೆ ನೋಡಿ ಟ್ರಂಪ್ ರ ಅಡ್ಮಿನಿಸ್ಟ್ರೇಷನ್ಗೆ ಎಲ್ಲಾಗಿದೆ ತಪ್ಪು. ಈಗ ಅದನ್ನು ಒಪ್ಪಿಕೊಂಡು ತ್ಯಾಪೆ ಹಚ್ಚುವ ಕಾರ್ಯ ಶುರುವಾಗಿದೆ. ಅಮೆರಿಕದ ವಿದೇಶಾಂಗ ಇಲಾಖೆ ಪ್ರೆಸ್ ಮೀಟ್ ಮಾಡುವ ಪರಿಸ್ಥಿತಿಗೆ ಬಂದಿದೆ. ಇಲ್ಲ ಇಲ್ಲ, ಭಾರತದ ಜೊತೆಗೆ ಟ್ಯಾರಿಫ್ ಇನ್ನು ಫೈನಲ್ ಆಗಿಲ್ಲ, ಮಾತುಕತೆ ಜಾರಿಯಲ್ಲಿದೆ, ಆಗಸ್ಟ್ 20ರ ನಂತರ ಭಾರತದ ನ್ಯೂ ಡೆಲ್ಲಿನಲ್ಲೇ ಮಾತುಕತೆ ನಡೆಯುತ್ತೆ ಅಂತ ತಿಪ್ಪೆ ಸಾರಿಸುವ ಪ್ರಯತ್ನ ಮಾಡಿದ್ದಾರೆ ಅಧಿಕಾರಿಗಳು. ಅಂದ್ರೆ ಅಮೆರಿಕದ ವಿದೇಶಾಂಗ ಅಧಿಕಾರಿಗಳು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಭಾರತ ಮತ್ತು ನಮ್ಮ ಟ್ಯಾರಿಫ್ ಇನ್ನೂ ಸೆಟ್ಲ್ಮೆಂಟ್ ಆಗಿಲ್ಲ, ಮಾತುಕತೆ ಆಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಭಾರತದ ಮೇಲೆ ಪ್ರೆಷರ್ ಹಾಕೋದಕ್ಕೆ ಬಂದ ಅಮೆರಿಕ ಉಲ್ಟಾ ಪ್ರೆಷರ್ ತೆಗೆದುಕೊಳ್ಳುವ ಪರಿಸ್ಥಿತಿನಲ್ಲಿದೆ. ಅಮೆರಿಕ ಮೆತ್ತಗಾಗೋದಕ್ಕೂ ಕಾರಣ ಇದೆ. ಅಜಿತ್ ದೋವಲ್ರು ರಷ್ಯಾಗೆ ಹೋಗಿ ಪುಟಿನ್ ಜೊತೆಗೆ ಮಾತುಕತೆ ಆಡಿದ್ದಾರೆ. ನೆಕ್ಸ್ಟ್ ವೀಕ್ ಜೈಶಂಕರ್ ಅವರು ರಷ್ಯಾಕ್ಕೆ ಹೋಗ್ತಾ ಇದ್ದಾರೆ. ರಷ್ಯಾದ ಪುಟಿನ್ರು ಭಾರತಕ್ಕೆ ಬರ್ತಾ ಇದ್ದಾರೆ. ಮೋದಿ ಚೀನಾಕ್ಕೆ ಹೋಗ್ತಾ ಇದ್ದಾರೆ. ಇದೆಲ್ಲ ನೋಡಿ ನಿದ್ದೆ ಮಾಡೋದಾದ್ರೂ ಹೆಂಗೆ? ಬ್ರೆಜಿಲ್ನ ರಾಷ್ಟ್ರಪತಿ ಲೂಲು ಅವರಂತೂ ಟ್ರಂಪ್ಗೆ ಕ್ಯಾರೆ ಅಂತ ಇಲ್ಲ. ಟ್ರಂಪ್ ಏನ್ ಹೇಳಿದ್ರು? ಲೂಲು ಅವರಿಗೆ ತಾರೀಫ್ ಬಗ್ಗೆ ಮಾತಾಡೋದಾದ್ರೆ ನನಗೆ ಯಾವಾಗ ಬೇಕಾದ್ರೂ ಫೋನ್ ಮಾಡಬಹುದು ಅಂದಿದ್ರು. ಅದಕ್ಕೆ ಲೂಲು ರಿಪ್ಲೈ ಏನ್ ಗೊತ್ತಾ? ನಾನ್ ಯಾಕೆ ಟ್ರಂಪ್ ಬಳಿ ಮಾತಾಡ್ಲಿ, ನಾನೇನಿದ್ರು ಮೋದಿ ಜೊತೆಗೆ ಮಾತಾಡ್ತೇನೆ ಅಂತ ಮೋದಿಗೆ ಕರೆ ಮಾಡಿ ಮಾತುಕತೆ ನಡೆಸಿದ್ರು. ಚೈನಾದ ವಿದೇಶಾಂಗ ಇಲಾಖೆ ಅಂತೂ ಟ್ರಂಪ್ ರನ್ನ ಬುಲ್ಲಿ ಅಂದ್ಬಿಟ್ರು. ಇವರ ನೀತಿಗಳು ಹೇಗಿದಾವೆ, ಒಂದು ಇಂಚು ಜಾಗ ಕೊಟ್ರು ಸಾಕು, ಮೈಲಿಗಟ್ಟಲೆ ನಿಮ್ಮ ಪ್ರದೇಶನ ವಶಪಡಿಸಿಕೊಂಡ್ಬಿಡ್ತಾರೆ ಅಂದ್ರು. ಟ್ರಂಪ್ ಅಂತ ವ್ಯಕ್ತಿಗೆ ನಿಮ್ಮ ಮನೆಯ ಜಗಳಿನಲ್ಲಿ ಕೂರೋದಕ್ಕೆ ಸ್ವಲ್ಪ ಜಾಗ ಕೊಟ್ರೆ ಮುಂದೆ ನಿಮ್ಮನ್ನೇ ಮನೆಯಿಂದ ಅಟ್ಟಾಡಿಸಿ ಒಡೆದು ಪೂರ್ತಿ ನಿಮ್ಮ ಮನೆಯನ್ನೇ ಆಕ್ರಮಿಸಿಕೊಂಡು ಬಿಡ್ತಾರೆ. ಒಂದು ವೇಳೆ ಏನಾದ್ರೂ ಭಾರತ ಅವರ ಟಾರಿಫ್ ಬೆದರಿಕೆಗೆ ಬಗ್ಗಿ ನಮ್ಮ ಡೈರಿ ಮತ್ತು ಕೃಷಿ ಕ್ಷೇತ್ರದಲ್ಲಿ ಈಗ ಅಮೆರಿಕದವರಿಗೆ ಮಾರುಕಟ್ಟೆ ಓಪನ್ ಮಾಡಿದ್ವಿ ಅಂದ್ರೆ ನಮ್ಮ ಮನೆಯ ಅಂಗಳಕ್ಕೆ ಎಂಟ್ರಿ ಆಗ್ತಾರೆ, ಮುಂದೆ ಜಗಳಿಗೆ ಬರ್ತಾರೆ, ನಂತರ ಒಂದೊಂದೇ ಕೋಣೆಗಳನ್ನ ವಶಪಡಿಸಿಕೊಂಡು ನಿಮ್ಮನ್ನೇ ನಿಮ್ಮ ಮನೆಯಿಂದ ಹೊರದಬ್ಬಿ ಬಂಡವಾಳಶಾಹಿ ಮೆರೆಯೋದಕ್ಕೆ ಶುರು ಮಾಡ್ತಾರೆ. ಈ ಸೂಕ್ಷ್ಮ ಮೋದಿ ಅರ್ಥ ಮಾಡಿಕೊಂಡೇ ನಮ್ಮ ಕೃಷಿ ಮತ್ತು ಡೈರಿ ಸೆಕ್ಟರ್ನಲ್ಲಿ ಅಮೆರಿಕನ್ನರಿಗೆ ನೋ ಎಂಟ್ರಿ ಎಂದಿರೋದು.
ಅಮೆರಿಕದವರೇನಾದ್ರೂ ಈ ಕ್ಷೇತ್ರದಲ್ಲಿ ಎಂಟ್ರಿ ಆದ್ರು ಅಂದ್ರೆ ನಮ್ಮ ಖೇಲ್ ಖತಮ್, ದುಕಾನ್ ಬಂದ್. ಯಾಕಂದ್ರೆ ನಮ್ಮಲ್ಲಿ ಸಣ್ಣ ಸಣ್ಣ ಅರ್ಧ ಎಕರೆ, 1 ಎಕರೆ, 2 ಎಕರೆ, 10 ಪಲ್ಲ ಜೋಳ ಬೆಳೆದ್ರೆ ಒಂದು ಪಲ್ಲ ತಮ್ಮ ಆಹಾರಕ್ಕೆ ಇಟ್ಕೊಂಡು ಉಳಿದಿರೋದನ್ನು ಮಾರಿ ವರ್ಷ ಪೂರ್ತಿ ಅದರ ಹಣದಲ್ಲೇ ಜೀವನ ಮಾಡೋರು. ಒಂದೊಂದು ಹಸು ಎಮ್ಮೆ ಕಟ್ಕೊಂಡು ಅದರ ಆದಾಯದಲ್ಲಿ ಖರ್ಚು ವೆಚ್ಚ ಸರಿದೂಗಿಸೋರು. ಆದ್ರೆ ಅಮೆರಿಕದಲ್ಲಿ ಈ ರೀತಿ ಇಲ್ಲ. ದೊಡ್ಡ ದೇಶ, ಒಬ್ಬೊಬ್ಬರ ಬಳಿ ನೂರಾರು ಸಾವಿರಾರು ಎಕರೆಯಷ್ಟು ಜಾಗ ಇರುತ್ತೆ. ಅವರು ಮಷೀನ್ಗಳನ್ನು ಬಳಸಿ ಬೆಳೆ ಬೆಳೆಯೋದು. ಒಮ್ಮೆ ಅವರಿಗೆ ಮಾರುಕಟ್ಟೆ ಕೊಟ್ವಿ ಅಂದ್ರೆ ನಮ್ಮ ಕತೆ ಮುಗಿದಂತೆನೆ ಸರಿ. ಒಬ್ಬೊಬ್ರು ನೂರಾರು ಹಸುಗಳನ್ನು ಕಟ್ಟಿ ಹಾಲು ಕರೆದು ಮಾರಾಟ ಮಾಡ್ತಾರೆ. ಕೃಷಿ ಮತ್ತು ಹೈನುಗಾರಿಕೆ ಅಲ್ಲಿ ಜೀವನೋಪಾಯಕ್ಕಾಗಿ ಅಲ್ಲ, ಬಿಸ್ನೆಸ್ಗೆ. ಅದು ಭಾರತದಲ್ಲಿ ರೈತರಿಗೆ ಹೊಟ್ಟೆಪಾಡು. ಅವ್ರಿಗೇನಾದ್ರೂ ಇಲ್ಲಿ ಎಂಟ್ರಿ ಕೊಟ್ರೆ ನಮ್ಮ ರೈತರ ಹೊಟ್ಟೆಗೆ ತಣ್ಣೀರ್ ಬಟ್ಟೆನೆ. ಇದನ್ನೇ ಪ್ರಧಾನಿಗಳು ಹೇಳಿರೋದು. ನನಗೆ ವೈಯಕ್ತಿಕವಾಗಿ ಲಾಸ್ ಆದ್ರೂ ಸಹ ಕೃಷಿ ಮತ್ತು ಡೈರಿ ಸೆಕ್ಟರ್ ನಲ್ಲಿ ಯಾವುದೇ ಕಾರಣಕ್ಕೂ ಅಮೆರಿಕಕ್ಕೆ ಎಂಟ್ರಿ ಇಲ್ಲ. ನಮ್ಮ ರೈತರು, ಯುವಕರು, ಮೀನುಗಾರರು, ಹೈನುಗಾರಿಕೆ ಮಾಡೋರಿಗೆ ಲಾಸ್ ಆಗೋದಕ್ಕೆ ಬಿಡಲ್ಲ. ಈಗ ಅಮೆರಿಕದವರೇ ಮೆತ್ತಗಾಗ್ತಾ ಇದ್ದಾರೆ. ಭಾರತದ ವಿಚಾರದಲ್ಲಿ ನಾವು ದುಡುಕಿದ್ವಿ, ತಪ್ಪು ಮಾಡಿದ್ವಿ, 50% ಟ್ಯಾರಿಫ್ ನ ಹಿಂತೆಗೆದುಕೊಳ್ಳುವ ಸಾಧ್ಯಾಸಾಧ್ಯತೆಗಳು ಜಾಸ್ತಿ ಇದಾವೆ. ಇವ್ರು ಏನ್ ಅನ್ಕೊಂಡ್ರು, ಇಂಡಿಯಾನ ಯಾವ್ದೋ ಶ್ರೀಲಂಕಾ, ವೆನಿಜುವೆಲಾ, ಥಾಯ್ಲೆಂಡ್, ಸೋಮಾಲಿಯಾ ಈ ರೀತಿಯ ಸಣ್ಣ ಚಿಕ್ಕ ಪುಟ್ಟ ದೇಶಗಳು ಅನ್ಕೊಂಡು ದೌರ್ಜನ್ಯ ದಬ್ಬಾಳಿಕೆ ಮಾಡೋದಕ್ಕೆ ಬಂದ್ರು. ಏಷ್ಯನ್ ಸೂಪರ್ ಪವರ್ ಪವರ್ ತೋರಿಸ್ತು ನೋಡಿ, ಎದ್ನೋ ಬಿದ್ನೋ ಅಂತ ಓಡೋ ಪರಿಸ್ಥಿತಿ ಇದೆ ಈಗ ದೊಡ್ಡಣ್ಣನಿಗೆ. ಈಗ ಯೂ ಟರ್ನ್ ಪ್ಲೇಟ್ ಚೇಂಜ್ ಮಾಡ್ತಾ ಇದ್ದಾರೆ. ಇಲ್ಲ ಇಲ್ಲ, ನಾವಿನ್ನು ಭಾರತಕ್ಕೆ ಟ್ಯಾರಿಫ್ ಹಾಕಿಲ್ಲ, ಅದು ಅಪ್ಲೈ ಆಗೋದು 27ನೇ ತಾರೀಕು ನಂತರ, ಅಷ್ಟರೊಳಗೆ ಮಾತುಕತೆ ಆಡಿ ಡೀಲ್ ಮಾಡ್ಕೊಂಡ್ ಬಿಡ್ತೀವಿ. ಬೇರೆ ಯಾವುದೇ ಆಪ್ಷನ್ ಇಲ್ಲ ಅಮೆರಿಕದ ಬಳಿ, ಇದನ್ನ ರೋಲ್ ಬ್ಯಾಕ್ ಮಾಡ್ಲೇಬೇಕು. ಟ್ರಂಪ್ ರ ಮತ್ತು ಅಮೆರಿಕದ ಹೆಸರು ಹೇಳದೆ ಭಾರತ ಇಷ್ಟೆಲ್ಲ ಡ್ಯಾಮೇಜ್ ಮಾಡಿದೆ. ಇನ್ನ ಆಕ್ಷನ್ಗೆ ಮುಂದಾಯ್ತು ಅಂದ್ರೆ ಅಮೆರಿಕದ ಪರಿಸ್ಥಿತಿ ಏನಾಗಬಹುದು ಯೋಚನೆ ಮಾಡಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.